ಇಲ್ಲಿ ನೋಡ್ರಿ ಇವಾಗ ಟೈಮ್ ನಾಲ್ಕು ಹದಿನೈದು ಹತ್ರಿ. ಇದು ಒಂದು ಹದಿನೈದು ಇಪ್ಪತ್ತು ನಿಮಿಷ ಮುಂದೆ ಐತ್ರಿಪ್ಪ ಇದು ಟೈಮ್. ಈ ಟೈಮ್ ನೋಡಬಾರ್ದು ರೀ. ಹಾಗಾಗಿ ಇಲ್ಲಿ ನಮ್ಮ ಬೆಕ್ಕು ಎದ್ದಿತ್ರಿ. ಹಾಂ ಅಲ್ಲಿ ನೋಡ್ರಿ ನಮ್ಮ ಬೆಕ್ಕು ಎದ್ದೈತ್ರಿ ನನ್ನ ಜೊತೆನ. ಇಲ್ಲಿ ನಾನು ತತ್ತಿ ಎರಡು ಕುದ್ಸಾಕ ಹಾಕಿದ್ದೆ. ಹರ್ಷ ಇರಲ್ಲ ರೀ ಇವತ್ತು, ಹಾಗಾಗಿ ನಾನು ಮಮ್ಮಿ ಅಷ್ಟೆಲ್ಲ ಆತೀವಿ. ಹಾಂ, ಈ ಸಾರು ಐತ್ರಿ, ಅದು ಬಿಸಿ ಮಾಡತ್ತೀನಿ. ಇಲ್ಲಿ ಸಾರು ಅನ್ನ ಅದೆಲ್ಲ ಐತ್ರಿ, ಹಾಗಾಗಿ ಅದೇನು ಮಾಡೋದಿಲ್ಲ ನಾವು. ಸ್ವಲ್ಪ ಬೆಂಡೆಕಾಯಿ ಪಲ್ಯ ಐತಿ, ಅದೆಲ್ಲ ಬಿಸಿ ಮಾಡಿಕೊಂಡು ಅನ್ನ ಸಾರು ಪಲ್ಯ ಉಂಡ್ಬಿಡ್ತೀವಿ ರೀ ಇವತ್ತು. ಈಗ ನಮ್ಮ ಮಮ್ಮಿನೂ ಬಂದ್ರಿ, ಇಲ್ಲೇ ಬ್ರಷ್ ಮಾಡತ್ತಾರ ರೀ.
ಹ್ಞೂ
ಇಲ್ಲೇ ನಮ್ದು ತತ್ತಿ ಕೂತದೆ ತೊಡ್ಬೋದು ರೀ. ಇನ್ನೊಂದು ಎರಡು ನಿಮಿಷ ಬಿಟ್ಟು ಬಂದು ಮಾಡಿಬಿಡೋಣ್ರಿ.
ಹ್ಞೂ ಇವಾಗ ನಾವು ಊಟ ಮಾಡ್ತೀವಿ ರೀ. ತತ್ತಿ ಕೂತ್ ಬಂದು ನೋಡ್ಬೇಕಾಯ್ತಮ್ಮವ್ವ.
ಹ್ಞೂ ಇನ್ನೊಂದು ಎರಡು ನಿಮಿಷ ಕೊಡಿ.
ಹ್ಞೂ ಊಟ ಮಾಡೋಣ ಈಗ ನಾವು.
ಹ್ಞೂ
ಇಲ್ಲ ರೀಪ ಚಹಾ ತೊಗೊಂಬಂದು ಅವ್ರಿ ಅಂಕಲರಿ ತೊಗೊಂಬರ್ಲಿಲ್ಲ,
ಇಲ್ಲ ಅವ್ರು ಇನ್ನೂ ಊಟ ಮಾಡತ್ತಾರ.
ಮುಗ್ದಿಲ್ಲ ನಿನ್ನ ಊಟ ಮಾಡೋದು ಸ್ವಲ್ಪ ತಂದಿಲ್ಲ ನಿಂಗೆ.
ಅವಲ್ವಾ ಚಾ
ಹ್ಞೂ ನಾನು ಒಂದು ಸ್ವಲ್ಪ ತೊಗೊಂಬ ಅಂತ ಹೇಳಿದ್ನಿರಿಪ್ಪ. ಯಾಕ
ಚಾ ಕುಡಿಯಂಗಾಗಿತ್ತೇನೆ.
ಗಂಟ್ಲು ಕೆಲಸ ಆಗತೈತೆ ಮತ್ತು ಅದಕ್ಕೆ. ಇಲ್ಲಿ ವಾಕಿಂಗ್ ಮಾಡೋಕತ್ ನಾವು ಎಷ್ಟು ಹೋದಾದ್ರಿ ಈಗ. ಈಗ ಜಾಕೈತ್ರಿ, ಇನ್ನೂ ಇಲ್ಲ ಟೈಮ್ ಐತಲ್ಲ ಇನ್ನು ಇನ್ನೂ ನಾವು ದುವಾ ಹೇಳಿಲ್ರಿ.
ಇನ್ನೂ ಟೈಮ್ ಇದೆ. ಈಗ
ಇನ್ನು ಐದೂವರೆ ಮಟ್ಟ ಟೈಮ್ ಐತಂತ್ರಿ.
ಈಗ ಚಾ ಕೊಟ್ಟೆ ನೋಡ್ರಿ.
ಈಗ ಚಾ ಕೊಟ್ಲ್ರಿ ಕ್ಯಾರಿಪ್ಪನವ್ರಿಗೆ. ಸ್ವಲ್ಪ ಹೊತ್ತು ಮತ್ತೆ ನಾವು ನಮಾಜ್ಗೆ ನಮಾಜ್ ಅದು ಮಾಡಿ ಏನು ಮಾಡ್ತೀವಿ ಅಂದ್ರೆ ರೆಸ್ಟ್ ಮಾಡ್ತೀವಿ ನಾವು. ಆಮೇಲೆ ಹೇಳ್ತೀವಿ ರೀ ನಾವು. ಇವತ್ತು ಜಲ್ದಿ ಏಳಾಗತ್ತೇನ್ರಿಪ್ಪ ಅಮ್ಮ ಮೀನಕ್ಕೆ ಹೋಗೊಂಟಾರ ಇವತ್ತು.
ಈ ಬಾಕ್ಸ್
ಹ್ಞೂ ಕೆಳಗಿಡಮ್ಮ, ಅವ್ರು ತೊಗೊಳಕ್ಕೆ ಬರಂಗಿಲ್ಲ ಬಿಡಂಗಿಲ್ಲ ಮೀನದ ಬಾಕ್ಸ್. ಹ್ಞೂ ಹಗರ್ ಹಗರ್ ಆಕಿನೂ ಬಡಿಸ್ಕೊಂಡಾಳ, ಕಾಲ ನೋವು ಮಾಡ್ಕೊಂಡಾಳ್ರಿ. ಭಾಳ ಕೆಟ್ರಿಪ್ಪ ಅವು ಬಡಿದ್ವು ಅಂದ್ರೆ.
ಕಾಲು ಭಾಳ ನೋವಾಗೈತೆ, ಏನು ವಿಕ್ಸ್ ಹಚ್ಕೊಂಡಿದ್ದೆ, ದಪ್ಪಾಗೈತಿ.
ಹ್ಞೂ ದಪ್ಪಾಗೈತೆ ಮತ್ತು. ಈಗ ನಾವು ಅಮ್ಮ ಮೀನು ತೊಗೊಂಬಂದ್ರಿ, ಮೀನೆಲ್ಲ ಹಾಕಿ ಬಂದೆ. ನಮ್ಮ ನೀರು ನಾನು ಕೂಡ ಹಾಕಿದ್ವಿ. ಈಗ ಅಮ್ಮಗ ನೀರು ಹಿಡಿತೀನಿ ರೀ, ನೀರು ಕಾದವು ಜಳಕ ಮಾಡ್ತಾರೆ ಈಗ ಅವ್ರು. ಹ್ಞೂ ಇಲ್ಲಿ ಸಾರಿತ್ತು, ಸಾರು ಬಿಸಿ ಮಾಡಿದರೆ ಅನ್ನ ಐತೆ, ಅನ್ನ ಬಿಸಿ ಮಾಡ್ತೀನಿ. ಸ್ವಲ್ಪ ಬಿಸಿ ಅನ್ನ ಮಾಡಿ ಆಮೇಲೆ ರೊಟ್ಟಿ ಮಾಡ್ತೀನಿ ರೀ ಅವ್ರಿಗೆ. ಪಲ್ಯ ಮಾಡ್ಬೇಕು ರೀ ಏನ್ರ. ಆ ರೀ ಇದಕ್ಕೆ ಹೋಗ್ಯಾಳ್ರಿ ಬಾಂಡೆ ತೊಗೊಬಂದು ನಾನು ಗ್ಯಾಸ್ ಕಟ್ಟೋದೆಲ್ಲ ತೊಳ್ಕೊಂಡೆ ತೊಳ್ಕೊಂಡು ಇವು ಬಿಸಿ ಇಟ್ಟೀನಿ ರೀ ಈಗ.
ನಾನು ಹೋಗಿ ಬಾಂಡಿ ತಿಕ್ಕೊಂಬಂದೆ ರೀ. ಮಮ್ಮಿ ಇಲ್ಲಿ ಬೀನ್ಸ್ ಹೆಚ್ಚತ್ತಾರ, ಬೀನ್ಸ್ ಪಲ್ಯ ಮಾಡಕ್ಕೆ.
ಬೀನ್ಸ್ ಹೆಚ್ಚಾಕತ್ತೀನಿ, ಸಾರು ಐತವ, ಸಾರು ಐತೆ.
ಸಾರು ಐತೆ ಮಮ್ಮಿ. ಹ್ಞೂ
ಒಂದು ಸ್ವಲ್ಪ ರೊಟ್ಟಿ ಮಾಡ್ಬೇಕು. ರೊಟ್ಟಿ ಏನೇ ತೆಳ್ಳ ರೊಟ್ಟಿ ಮಾಡಿದ್ವು ಅದಾವು ನೋಡೋಣ, ಬೇಕಾದ್ರೆ ನಾನು ನಾಲ್ಕು ರೊಟ್ಟಿ ಮಾಡ್ತೀನಿ ಅವ್ರಿಗೆ.
ಹ್ಞೂ
ಹೌದಿಲ್ಲ, ನಮ್ಗೆ ಸಂಜೆ ಮುಂದೆ ಬರ್ತಾವೆ ಬೇಕಂದ್ರೆ ಬಿಸಿ ಮಾಡಿ ಅಂತಾರೆ.
ಹ್ಞೂ ನಾವು ಗ್ಲಾಸ್ ಆರ್ಡ್ರ್ ಮಾಡಿದ್ದೀವಿ ರೀ, ಬಂದು ನೋಡ್ರಿ ಪಾವು.
ಹ್ಞೂ ಏಟದ ನೋಡಿ ಇವು, ಏಟದಲ್ಲ ಏನು ದೊಡ್ಡದು?
ಹ್ಞೂ ಅದ ಒಂದು ಮೀಡಿಯಮ್ ಸೈಜ್.
ಅದ್ರ ತುಂಬ ಚಲೋ ಜ್ಯೂಸ್ ಮಾಡಿಕೊಡ್ರಿ.
ಹಾಂ ಮಾಡೋಣ ತಡಿಮ್ಮ, ಯಾರು ಬಿಡಂತಾರೆ ಜ್ಯೂಸ್ ಮಾಡೋಣ ರೀ. ಇದ್ರ ತುಂಬಾಗಿನ ಎದ್ರ ತುಂಬಾಗಿನ.
ಹ್ಞೂ.
ಈಗ ನಾವು ಅಮ್ಮ ಜ್ಯೂಸ್ ಮಾಡಿ ಕೊಟ್ಬಿಟ್ರು ಅದ್ರ ತುಂಬ ಅಂದ್ರೆ ಜ್ಯೂಸ್ ಅಂತೂ ಕುಡಿಯಂಗಿಲ್ಲ ಅವ್ರು, ಗೊತ್ತೈತೆ ನಮ್ಗೆ. ಒಂದು ಗುಟ್ಗೂ ಕುಡಿಯಂಗಿಲ್ಲ ಅವ್ರು, ಕುಡಿದ್ರು ನಂಗೆ ನೋಡ್ತಾರೆ ತೊಗೊಂಡು ಹೋಗ್ಬಿಡ್ರು ಅಂತಾರೆ ಅವ್ರು. ಹಾಗಾಗಿ ಅವ್ರು ತಿನ್ನುವಂಥದ್ದನ್ನು ನಾನು ಮಾಡ್ತೀನಿ. ಏನಪ್ಪ ಅಂದ್ರೆ ಶಾವಿಗೆ ಖೀರು ಮಾಡ್ತೀನಿ ರೀ. ಅದು ಒಂದು ಸ್ವಲ್ಪ ಈಜಿನ ಐತ್ರಿ ಮತ್ತು ಟೇಸ್ಟ್ನ ಆಗಿರ್ತೈತೆ ರೀ. ಆ ಥರ ನಾನು ಮಾಡಾಕತ್ತೀನಿ ಈಗ. ಅದಕ್ಕೆ ಈಗ ಒಂದು ಅರ್ಧ ಲೀಟ್ರ್ ಹಾಲಿಂದ ಮಾಡ್ತೀನಿ ರೀ. ನಾವು ಸಾಯಂಕಾಲ ಮಾಡ್ತಿರ್ತೀವಲ್ಲ ರೀ ಸ್ನ್ಯಾಕ್ಸ್, ಅದು ಅದು ಏನು ತಿನ್ನಂಗಿಲ್ಲ ರೀ ಅವರು. ಹಾಗಾಗಿ ನಮಗೆ ಬೇಕಾಗಿರುತ್ತಲ್ಲ ರೀ, ನಾವು ಸಾಯಂಕಾಲ ಮಾಡ್ತಿರ್ತೀವಿ. ಈಗ ಈಗ ಅದು ಇದು ಅವ್ರು ತಿನ್ನುವಂಥದ್ದು ಐತ್ರಿ, ಹಾಗಾಗಿ ಅವ್ರಿಗೂ ಆಗುತ್ತೆ, ಸಾಯಂಕಾಲ ನಮಗೂ ಆಗುತ್ತೆ ಫ್ರಿಜ್ನೊಳಗೆ ಇಟ್ಟರೆ. ಹಾಗಾಗಿ ಇದನ್ನೊಂದು ಮಾಡ್ತೀನಿ. ಆಮೇಲೆ ಕಡೆ ನೈಟ್ ಫಾಲೂದ ಒಂದು ಮಾಡ್ತೀನಿ ರೀ. ಅದಕ್ಕೆಲ್ಲ ಹಣ್ಣು ಪಣ್ಣು ಹಾಕ್ತೀವಲ್ಲ ರೀ, ಅದನ್ನು ತಿನ್ನಂಗಿಲ್ಲ ರೀ ಅವರು. ಹಾಗಾಗಿ ಅದನ್ನಂತೂ ನಾನು ನೈ ಸಾಯಂಕಾಲ ಮಾಡ್ತೀನಿ, ನೈಟೆಲ್ಲ ಸಾಯಂಕಾಲ ಮಾಡ್ತೀನಿ ರೀ ಅದನ್ನ. ಈಗ ಈಗ ಅವ್ರು ತಿನ್ನುವಂಗೆ ಸ್ವಲ್ಪ ಸ್ವೀಟ್ ಮಾಡ್ಬನ್ರಿ. ಈಗ ನೀರು ಕಾಯ್ಕಿಟ್ಟಿದ್ನಿ ರೀ, ಇದು ಖಾರ ಮಾಡಿರ್ತೀನಲ್ರಿ ಇದ್ರೊಳಗೆ ಪಲ್ಯ ಗಿಲ್ಲೆ.
ಇಲ್ಲಿಂತ್ರ ಹಿಡಿ ಮಮ್ಮಿ, ಇಲ್ಲಿ
ಹೌದು.
ಭಾಳ ಕಾದೈತೆ ಮಮ್ಮಿ ಅದು.
ಹ್ಞೂ ಈಗ ಶಾವಿಗೆ ಹಾಕೊಂಬಿಡೋಣ ತುಪ್ಪದೊಳಗೆ. ಇವನ್ನ ಫ್ರೈ ಮಾಡ್ಕೊಳ್ಳೋಣ ಒಂದು ಸ್ವಲ್ಪ ಹೊತ್ತು.
ಹ್ಞೂ
ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ ಶಾವಿಗೆ ಮೊದಲ ಫ್ರೈ ಇರ್ತಾವೆ ಶಾವಿಗೆ, ಆದ್ರೆ ನಾವು ಸ್ವಲ್ಪ ತುಪ್ಪದೊಳಗೆ ಹುರ್ಕೊಂಬಿಡೋಣ.
ಹೌದು. ಈಗ ಇದ ಹಾಕ್ತೇವಲ್ಲ ಸುರ್ಕೊಂಬಕು,
ಹ್ಞೂ ಇದು ಶಾವಿಗೆ ಹಾಕ್ತೀನಿ, ಇನ್ನೂ ಸ್ವಲ್ಪ ತುಪ್ಪ ಹಾಕ್ತೀನಿ ಅದಕ್ಕೆ. ಈಗ ಹಾಲು ಹಾಕೊಂಬಿಡೋಣ ಇದ್ರಾಗ.
ಮಸ್ತ್ ಕಾದದ ಬಾಳಿ.
ಹ್ಞೂ
ಅರ್ಧ ಲೀಟ್ರ್ ಹಾಕಿಬಿಟ್ಟೆ, ನಿಮಗೂ ಬರ್ತೈತೆ ಸಾಯಂಕಾಲ.
ಹ್ಞೂ ಮತ್ತೆ ಮಾಡ್ತೀನಿ, ನಮಗೂ ಆಕೈತೆ, ಈಗ ದಾದಿ ಮರಿಗೂ ಆಕೈತೆ.
ನಾನು ಸಾಯಂಕಾಲ ಸ್ವಲ್ಪ ಪಾನಕ ಮಾಡ್ತೇನೆ, ಇಲ್ಲಂದ್ರೆ ಲಿಂಬು ಸೋಡಾರ ಮಾಡ್ತೇನೆ.
ಹ್ಞೂ ಮಾಡಮ್ಮ. ಹ್ಞೂ ಮಾಡಿ, ಏನರ ಮಾಡಿ. ಈಗ ಇದನ್ನು ಕೈ ಆಡೋಣ. ನೋಡಿ ಇಷ್ಟು ತೆಗ್ದೀನಿ, ಮತ್ತು ಭಾಳ ಗಟ್ಟಿ ಆಗ್ಬಾರ್ದಲ್ಲ, ಅದಕ್ಕೆ ಇಷ್ಟು ತೆಗ್ದೀನಿ.
ಹ್ಞೂ ಚಲೋ ಆತು ಬಿಡು.
ಹ್ಞೂ
ಇದೇನು ಮಾಡೋದು ಮಮ್ಮಿ ಈಗ?
ಈಗ ಅದು ಇದು ಸಕ್ ಏನದು ಹಾಲು ಮತ್ತು ಶಾವಿಗೆ ಕುದಿಲದು.
ಹ್ಞೂ
ಈಗ ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಶಾವಿಗೆನ ಇದನ್ನು ಸಕ್ಕರೆನಲ್ಲಿ ಬಿಸಿ ಮಾಡಿ ಹಾಕ್ತೀನಿ ಇದ್ರೊಳಗೆ. ಇದಕ್ಕೆ ನೋಡ್ರಿ ಒಂದು ಹನಿನೂ ನೀರು ಮುಟ್ಟಿಸ್ಲಾರ್ದಂಗೆ ಇದು ಸ್ವಲ್ಪ ಸಕ್ಕರೆ ಆಣ ಬರೋವರೆಗೂ ಕರಗಬೇಕ್ರಿ. ಇದು ಪೂರ ಸಕ್ಕರೆ ಕರಗಿ ಗೋಲ್ಡನ್ ಕಲರ್ ಬರ್ಬೇಕ್ರಿ ಇದು. ಅಲ್ಲಿವರೆಗೂ ನಾವು ಇದನ್ನು ಬಿಸಿ ಮಾಡ್ಕೊಂಬಿಡೋಣ ರೀ. ಕೈ ಆಡ್ಕೊಂತ ಇರೋಣ್ರಿ ಈ ಥರ.
ಇಲ್ಲಿವಾಗ ನಾನಿದು ಮಿಕ್ಸ್ ಮಾಡತ್ತಿದ್ದೇನೆ. ಇದಕ್ಕೆ ಏಲಕ್ಕಿಗೆ ಹಾಕು ಮಮ್ಮಿ.
ಹಾಂ ಏಲಕ್ಕಿ ಹಾಕ್ತೀನಿ. ಇದು ಸಕ್ಕರೆ ಕರ್ಗಕತ್ತಮ್ಮ ಇದು.
ಹ್ಞೂ
ಇದಕ್ಕೆ ಏಲಕ್ಕಿ ಹಾಕ್ಲೇ.
ಹಾಕು.
ಇದು ನೋಡಿ ಈ ಥರ ಕರಗಬೇಕು ನಾವು ಪೂರ. ಇದು ಕರಗಿ ಇದು ಒಂದು ಕಲರ್ ಬರ್ಬೇಕು. ಅಂದರೆ ಇದ್ರದ್ದು ಒಂದು ಪರಿಮಳನ ಬೇರೆ ಅಮ್ಮ ಇದಕ್ಕೆ ಸ್ವೀಟಿಗೆ.
ಹ್ಞೂ ಹೌದು.
ಇದು ಒಂಥರ ಮಾಡೋದು ಭಾಳ ಅಂದ್ರೆ ಭಾಳ ಟೇಸ್ಟ್ ಕೊಡತ್ತೆ ಅಮ್ಮ ಇದು. ನೋಡಿರಿ ಈ ಥರ ಕಲರ್ ಬರ್ಬೇಕು. ಅದನ್ನ ಕೈ ಆಡ್ಕೊಂತೀನಿ ಅವ್ರು ಯಾರಿಪ್ಪ ನಿನಗೆ ಅದು ಗಟ್ಟಿ ಆಕೈತಿ ಮತ್ತದ.
ಹ್ಞೂ ಮತ್ತೆ ನನ್ನ ಕೈ ಮ್ಯಾಗ ಹಾಕಿ.
ಇಲ್ಲ ಇಲ್ಲ ನೀವು ಕೈ ಆಡೋದ್ನ. ಹ್ಞೂ ಕೈ ಆಡು. ಹ್ಞೂ ಕೈ ಆಡು ಚಲೋತ್ನ ಕೈ ಆಡು. ಹ್ಞೂ
ಓ, ಇಲ್ಲಪ್ಪ ಗಟ್ಟಿ ಆಕೈತ್ರಿ ಇದು.
ಹ್ಞೂ ಗಟ್ಟಿ ಆಕೈತೆ ಅದು.
ವಾಸನೆ ನೋಡಿ ಮಮ್ಮಿ ಎಷ್ಟು ಚಲೋ ಬರತೈತಿ.
ಹ್ಞೂ ಇದ್ರದ್ದೊಂದು ವಾಸನೆನ ಬೇರೆ ಆಕೈತೆ ಮತ್ತೆ.
ಸುರ್ಕೊಂಬಾಗತ್ತೆ ಆತೈತಿ ಸ್ವಲ್ಪ.
ಹ್ಞೂ
ರಂಜಾನ್ ಬಂತಂದ್ರೆ ಸುರ್ಕುಂಬ ಕುಡಿಯೋದ್ರಿ ನಮಗೆ ಒಂದಿದ್ರಿ ಅದು.
ಹ್ಞೂ ಅದ್ರ ರುಚಿನ ಆಕೈತಿ ಅವತ್ತಿನ ದಿನ. ನೀ ಏನಾರ ಯಾಕೆ ಹಾಕಿ ಮಾಡು, ಸುರ್ಕೊಂಬದ್ ರುಚಿನ ಟೇಸ್ಟ್ ಅವತ್ತು ಅವತ್ತಿಂದ.
ಹ್ಞೂ ಫುಲ್ ರುಚಿ ಆಕೈತಿ. ಅದು ನಮ್ಮ ಮಮ್ಮಿ ಮಾಡೋ ಸುರ್ಕುಂಬ ಮಸ್ತಾಗಿರ್ತೈತೆ ರೀ. ದಾದಿ ಮೊದಲೆಲ್ಲ ದೊಡ್ಡ ಕು ಗುಂಡ್ಯಾಗ ಒಂದು ಹತ್ತು ಚ ಇದು ಹತ್ತು ಕೊಡೋದು ಮಾಡ್ತಿದ್ರಿಪ್ಪ.
ಹತ್ತು ಕೊಡದ. ಹಾಂ ಸಾಕು, ಬಂದ್ ಮಾಡಿಬಿಡಿ ಇದನ್ನ.
ಸಾಕಾ?
ಹ್ಞೂ
ಸ್ವಲ್ಪ ಗೋ ಬಾದಾಮಿ ಐತೆ ಹಾಕ್ತೇನೆ.
ಹಾಕ್ಲೆ ಗ್ಲಾಸ್ನೊಳಗೆ ಅಷ್ಟು ಹಾಕಿ.
ಹ್ಞೂ ತಣ್ಣಗಾಗಲಿ ಈಗ ಅದು.
ಹ್ಞೂ ಬಂದ್ ಮಾಡಲಾ ಈಗ?
ಹ್ಞೂ ಹ್ಞೂ ಸ್ವೀಟ್ ಕಲರ್ ಚೇಂಜ್ ಆಯ್ತು ನೋಡಿರಿ, ಸ್ವಲ್ಪ ಬ್ರೌನ್ ಕಲರಿಗೆ ಬಂತಿದ್ದು.
ಹ್ಞೂ ಇದೊಂಥರ ಬೇರೆ ಸ್ವೀಟಮ್ಮ ಇದು.
ಈ ಸ್ವೀಟ್ ಹೆಸರೇನು ಮಮ್ಮಿ?
ಶಾವಿಗೆ ಖೀರಮ್ಮ ಮತ್ತೇನೈತಿ?
ಮತ್ತು ಈ ಸ್ವೀಟ್ ಬೇರೆ ಸ್ವೀಟ್ ಅಂದೆಲ್ಲ, ಅದಕ್ಕೆ ಕೇಳಿದೆ.
ಅಲ್ಲ, ಅದ ಶಾವಿಗೆದೊಳಗೆ ಈ ಥರ ನಾನಾ ಥರ ಮಾಡ್ಬೋದು.
ಹ್ಞೂ
ಹ್ಞೂ ಬಸ್ತ್ ಮಾಡ್ತಾರಲ್ಲ, ಬಸ್ತ್, ಅದು ಬಸ್ತದ ಶಾವಿಗೆ ಅಂತೀವಿ.
ಹೌದು,
ಅದ್ರ ಮೇಲೆ ಕೊಬ್ಬರಿ ಸೋಸ್ಲ, ಪುಟಾಣಿ ಹಿಟ್ಟು, ಬೆಲ್ಲ ಅಥವಾ ಸಕ್ರೆ, ತುಪ್ಪ ಹಾಕೊಂಡ್ರೆ ಅದಂತೂ ಇಲ್ಲದ ಟೇಸ್ಟ್.
ತುಪ್ಪ.
ಹಾಲು ಹಾಕೊಂಡು ಬಿಟ್ರೆ ಅದು ಅದರಂತ ಅಮೃತ ಉಂಡಂಗೆ ಅದು.
ಅದು ಮಸ್ತ್ ಆಕೈತಿ.
ಹ್ಞೂ ಅವು ಗ್ಲಾಸ್ ತೊಳ್ಕೊಂಬರ್ತೇನಮ್ಮ, ಅದ್ರಾಗ ಹಾಕೊಳೋಣ ದಾದಿಗೆ ಗ್ಲಾಸ್ನ ಹಾಕೈತಮ್ಮ, ನಾನು ಬೇರೆದ್ರೊಳಗೆ ಹಾಕಿರ್ತೀನಿ.
ತಣ್ಣಗಾರ ಆಗಲಿ ಅದು, ಹೆಂಗೆ ಕುಡಿಬೇಕ?
ಅರ್ಧ ತೆಗೆದಿರಲಿ ಫ್ರಿಜ್ನೊಳಗೆ ಇಡಾಕ. ಇದು ಅಮ್ಮರಿಗೆ ಮತ್ತು ಬಾಬಾರಿಗೆ ರೀ. ಹೊಸ ಗ್ಲಾಸ್ನಾಗ ಅವ್ರಿಗೆ ಓಪನಿಂಗ್ ಮಾಡಾನ್ರಿ ಮೊದಲು ಹೊಸ ಗ್ಲಾಸ್ ರೀ.
ಹ್ಞೂ
ಹ್ಞೂ
ಶಾಂಗಿ.
ಹಿಂಗಾದ್ರೆ ಕುಡಿತಾರಮ್ಮ ಅವ್ರಿಗೆ, ಚಲೋ ಅನ್ಸೈತಿ.
ಹ್ಞೂ ತಣ್ಣಗಾತ ಅದು.
ತಣ್ಣಗಾತು.
ಹ್ಞೂ
ಕೊಡಮ್ಮ ದಾದ ಜಳಕಕ್ಕೆ ಹೋದ್ರನ. ಹಾಂ ದಾದಿ ಕೊಡು ಮೊದಲು.
ಕುಡಿಬೇಕು ಅನ್ಸತ್ತೆ.
ಅಯ್ಯೋ ಅಕ್ಕಿ ಕುಡಿಬೇಕು ಅನ್ಸಕಾಯ್ತಂತಮ್ಮ, ಅಕ್ಕಿ ಕುಡಿಬೇಕು ಅನ್ಸಕಾಯ್ತಂತ್ರಿ.
ಏನದು?
ಗ್ಲಾಸ್ ನೋಡಿ, ಗ್ಲಾಸ್ ನೋಡಿ
ಅದು ನೀವು ಜ್ಯೂಸ್ ಅಂದ್ರಲ್ರಿ, ಅದಕ್ಕೆ ಜ್ಯೂಸ್ ಮಾಡಿದ್ವಿ ನೋಡಮ್ಮ.
ಹ್ಞೂ ಅಯ್ಯಯ್ಯ ಚಲೋ ಆತು ಬಿಡಬಾ ಇವ ಹೊಸ ಗ್ಲಾಸ್ನ್ಯಾಗ ಹೊಸ ಜ್ಯೂಸು.
ಹ್ಞೂ ರೀ, ಹೊಸ ಗ್ಲಾಸ್ನ್ಯಾಗ ಜ್ಯೂಸ್. ಹ್ಞೂ
ಅಯ್ಯಯ್ಯ ಮಸ್ತ್ ಆಗೈತಲ್ವಿ ಇದು.
ಕುಡೋದು ನೋಡಿ ಹೇಳ್ರಿ ನೀವು ಹೆಂಗಾಗೈತೆ ಅಂತಂದು.
ಆ ಅಲ್ಲ ನೋಡಿದ್ರೆ ಎಷ್ಟು ಚಂದ ಅನಿಸ್ತೈತಿ.
ಹಾಂ
ಇಂಥ ಗಿಲಾಸ್ನ್ಯಾಗ ವಿಡಿಯೋ ಮಾಡಕ್ಕೆ ಚಲೋ ಆತು ಬಿಡುವ. ನೀವು ಗಿಲಾಸು ಹೊಸ ಬರಾಕತ್ತಿದ್ವು, ಜ್ಯೂಸು ಹೊಸ ಹೊಸದಾಗಕತ್ತು.
ಆಗಾಕತ್ತು ರೀ.
ದೀಪಾತ್ಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದದಿಂದ ಚಲೋ ಆತವ ಇವ.
ಕುಡೋದು ನೋಡ್ರಮ್ಮ ಹೆಂಗಾಗೈತ್ರಿ, ಕುಡಿದು ಹೇಳ್ರಿ ನೀವು ಇನ್ನೂ ವರ್ಣನೆ ಮಾಡ್ರಿ.
ಆ ಕುಡಿದು ನೋಡೋದಕ್ಕಿಂತ ಮೊದ್ಲ ಈಗ ಸಂತೋಷ ಆತು ನೋಡಿದನ.
ಕುಡಿದು ಹೇಳಿಬೇಕ್ರಿ, ವರ್ಣನೆ ಮಾಡ್ಬೇಕಮ್ಮ ನೀವು. ಚಲೋ ಇಲ್ಲ ಅಂದ್ರೆ ಏನು ಮಾಡ್ತೀರಮ್ಮ ಮತ್ತೆ ರೀ?
ಮಸ್ತ್ ಆಗೈತಿ.
ಆಗೈತ್ರಿ, ಚಲೋ ಆಗೈತ್ರಿ.
ಹ್ಞೂ ಹ್ಞೂ
ಹಾಂ ನೀವು ಜ್ಯೂಸ್
ಅಂತೇಳಿ
ಹ್ಞೂ
ಕುಡಿಯಂಗಿಲ್ಲ ಅಂತೇಳಂದು ನಾನು ಇದನ್ನು ಮಾಡಿದೆ ಅಮ್ಮ.
ಹ್ಞೂ
ನೀವು ಯಾವಾಗ ಜ್ಯೂಸ್ ಕುಡಿಬೇಕ್ರಿ, ಅದನ್ನು ತಂಡ ತಂಡ ರೀ.
ಹ್ಞೂ ಮಸ್ತ್ ಆಗೈತಿ ನೋಡಿದು, ಭಾಳ ಚಲೋ ಆಗೈತಿ.
ಮತ್ತು ರೀ ಹ್ಞೂ ಚಲೋ ಆಗೈತಮ್ಮ.
ಹ್ಞೂ
ಹ್ಞೂ ಕುಡಿದು ಗಪ್ಪ ನಂಬ್ಕೊಂಬಿಡ್ರಿ.
ಮತ್ತು ಊಟ
ಊಟ ಮಾಡಂತೆಂತ್ರಿ. ಚಲೋ ಆಗೈತದಿಲ್ಲ ರೀ?
ಮಸ್ತ್ ಆಗೈತಿ.
ಹ್ಞೂ ಕೊಟ್ಟೆ ಮ ದಾದಾಜಿಗ.
ಕೊಟ್ಟೆ.
ಹ್ಞೂ ಕುಡಿಯಲ್ರ ಬಿಡ್ರಿ. ಈಗೇನು ಮಾಡೋದು ನೆಕ್ಸ್ಟ್? ರೊಟ್ಟಿ ಅಂತೂ ಅದ ಒತ್ತೇಳೊಂದು ಬೇಡ ಅಂದ್ರೆ ಅಮ್ಮ ಈಗ ಶಾವಿ ಕುಡಿಯೋದ್ರೊಳಗೆ.
ಏ ಆ ನವಿಲ ಫ್ರೆಂಡ್ಸ್.
ನಬೀಲಂದು ಅವಾಜ್ ಅವಾಜನೀಗ, ನಬೀಲಂದು ಅವಾಜ್ ಅವಾಜನೀಗ.
ಕೊಟ್ಟ ಅನ್ನೋದು
ಗಾಡಿ ಅವ್ರು ಆಡತಾರ. ಮಮ್ಮಿ ಮತ್ತೊಬ್ರು ಕಮೆಂಟ್ ಮಾಡ್ಯಾರ, ಇವ್ರು ಸಮೀರ್ ಅವ್ರ ಬಗ್ಗೆ ಹೇಳ್ರಿ, ಅದೀಗೆಲ್ಲ ವೈರಲ್ ಆಗತೈತೆ ನೋಡಿ ವಿಡಿಯೋ ಧರ್ಮಸ್ಥಳದೊಳಗೆ.
ಹ್ಞೂ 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 ಹೌದಪ್ಪ, ಎಲ್ಲರೂ ಕಮೆಂಟ್ ಮಾಡಕತ್ತಾರ ನನಗೆ.
ಹ್ಞೂ
ನನಗೆ ಗೊತ್ತೇ ಇಲ್ಲ ರೀ ನಿಜವಾಗ್ಲೂ ಅವ್ರು ಯಾರಂತನ ನನಗೆ ಗೊತ್ತಿಲ್ಲ ರೀ. ಯಾಕಂದ್ರೆ ನಾನಾಯಿತು, ನನ್ನ ಕೆಲಸ ಆಯಿತು, ನನಗಂತೂ ಪಬ್ಲಿಸಿಟಿ ಬ್ಯಾಡ ಅನಿಸ್ತೈತ್ರಿ. ಯಾಕಂದ್ರೆ ಅದಕ್ಕೆ ಕಾರಣ ಇರ್ತೈತ್ರಿ. ನಾನು ಯಾರ ವಿಡಿಯೋನು ನೋಡಂಗಿಲ್ಲ ರೀ. ನೋಡ್ಲಾರ್ದ್ರ ವಿಡಿಯೋ ನನಗೆ ಹೇಳು ಅಂತ ಹೇಳಿದ್ರೆ ಹೆಂಗೆ ಹೇಳ್ಬೇಕ್ರಿ ನನಗೆ? ಆಗಲ್ಲ ಅದು. ಸುಮ್ಮನೆ ಮತ್ತೆ ಯಾರೋ ಬಿಟ್ಟದಂತ ವಿಡಿಯೋ ಹೋಗಿ ಅದನ್ನ ನೋಡಿ ಅದ್ರ ಬಗ್ಗೆ ನಾನು ಮತ್ತೆ ಎಲ್ಲ ತಿಳ್ಕೊಂಡು ಇಲ್ಲಿ ಹೇಳ್ಬೇಕಂದ್ರೆ ನನಗೆ ಆಗಂಗಿಲ್ಲ ರೀ ಅದು. ನನ್ಗೆ ನಿಜವಾಗ್ಲೂ ಸಾಧ್ಯನೂ ಇಲ್ಲ ರೀ ಅದು. ಹಾಗಾಗಿ ನನ್ನವೇ ಆದಂಥ ಕೆಲಸಗಳಿರ್ತಾವೆ. ನಾ ಹಿಂದೂ ಒಮ್ಮೆ ಹೇಳಿದ್ದೀನಿ ರೀ, ನನ್ನವೇ ಆದ ಕೆಲಸ, ನನ್ನವೇ ಆದ ಜವಾಬ್ದಾರಿ ಅದಾವ್ರಿ ಇಲ್ಲಿ ಮನೆಯೊಳಗೆ. ಅದನ್ನ ಮಾಡ್ಕೊಂಡು ಅದನ್ನ ನಿಭಾಯಿಸ್ಕೊಂಡು ಸಾಯಂಕಾಲದವ್ರು ಹೋಗೋದ್ರೊಳಗನ ಅಂದ್ರೆ ನೈಟ್ ಹೆಂಗಾತಂತ ರೆಡಿ ಗೊತ್ತಾಗಂಗಿಲ್ಲ ರೀ ನನಗೆ. ಅಷ್ಟು ಇದು ಆಗಿರ್ತೈತಿ ನೋಡ್ರಿ. ಇವಾಗ ಇಲ್ಲ ಇಷ್ಟೆಲ್ಲ ನಾನು ಇದು ಮಾಡಿದ್ರೆ ಶಾವಿಗೆ ಮಾಡಿದ್ರೆ ಅಮ್ಮಾಗ ಅದು ಕೊಟ್ಟೆ, ಅವು ಗ್ಲಾಸ್ ಒಳಗಿಡ್ದಾವ ಅಂತಂದು ತೊಳೆದಿಟ್ಟಿವನ್ನ. ತೊಳೆದಿಟ್ಟ ತಕ್ಷಣ ಇನ್ನೇನು ಕುಂದ್ರಬೇಕಪ್ಪ ನಿಂತಲ್ಲಿ ಸಾಕತ್ತಂದ್ರೆ ನನ್ನ ಮಗಳು ಆರಿಪರಿ, ಅಮ್ಮ ನನಗೆ ಇಲ್ಲಿ ಇದಾಗಕತ್ತಾವು ಹೋಗಿ ತೋರ್ಸ್ಕೊಂಬರಂಬ ಅಂತಂದು, ಅಲರ್ಜಿ ಆದಂಗೆ ಆಗೈತೆ ನನಗೆ, ಈಗ ಹೋಗಿ ತೋರ್ಸ್ಕೊಂಬರಂಬ ಅಂತಂದು. ಈ ಗುಳಿಗೆ ಕೊಟ್ರೆ ನಾನು ತೊಗೊಳಂಗಿಲ್ಲ, ಎಲ್ಲ ಮಲಾಮರ ಕೊಟ್ರೆ ನಾನು ಹಚ್ಕೊತೀನಿ ಅಂತಂದು. ಅಲ್ಲಿ ತೊಗೊಂಡು ಅವ್ರ ಕಡೆ ನಾ ಗುಳಿಗೆ ಅವಿದ್ದು ಮಲಾಮ್ ಹೋಗ್ಬೇಕಂದ್ರೆ ಮತ್ತೆ ಅಲ್ಲಿ ಹೋಗ್ಬೇಕಾಯ್ತು ಬಿಸಿಲಾಗ, ನನಗೆ ಆಗಲಿಲ್ಲ ರೀ. ಮತ್ತು ಹೊಳ್ಳಿ ಬಂದೆ, ಮನ್ಕೊಳಕತ್ತಿದ್ದೆ. ಮತ್ತು ಆಕಿಗೆ ನೋಡ್ಯಾಡ್ರಿ ಕಮೆಂಟ್ ಹಿಂದಿನ ವಿಡಿಯೋಕ್ಕೆ ಅದೆಲ್ಲ ಹಾಕ್ಯಾರ, ಹಿಂಗೆ ನೋಡಮ್ಮ ಅಂತಂದ. ಅದಕ್ಕೆ ಸ್ವಲ್ಪ ಮಾತಾಡಂತಳಿ ಬಾ ಅಂತಂದು ಹೇಳಿದೆ ನಾನು. ಹಾಗಾಗಿ ನನಗೆ ಯಾರ ಬಗ್ಗೆನೂ ಏನೂ ಗೊತ್ತಿರಂಗಿಲ್ಲರಿಪ್ಪ, ನಾನು ವಿಡಿಯೋ ನೋಡಲ್ಲ ರೀ ಯಾರಿಗೂ. ಹಾಗಾಗಿ ನಾನು ಗೊತ್ತಿರ್ಲಾರ್ದ ಬಗ್ಗೆ ಹೆಂಗೆ ಹೇಳಬೇಕು. ಮತ್ತು ನಮ್ಮ ಪೂಜಾ ಹೊಸ್ಮನಿಯವರು ಮೇಡಮ್ ಅವ್ರು ಇದು ಮಾಡ್ಯಾರ, ಕಮೆಂಟ್ ಹಾಕ್ಯಾರಿ, ನೀವು ಯಾರು ಏನು ಪ್ರಶ್ನೆ ಕೊಡ್ತಾರ ಕೇಳ್ತಾರ ಅವ್ರಿಗೆ ಉತ್ತರ ಕೊಟ್ಟು ಬಿಡ್ತೀರಾ, ಖುಷಿ ಅನ್ನಿಸ್ತೈತ್ರಿ, ಹ್ಯಾಟ್ಸಪ್ ಅಂತಂದು ಹೇಳ್ಯಾರಿ. Thank you so much ರೀ ಮೇಡಮ್ಮ. ನನಗೆ ಭಾಳ ಖುಷಿ ಕೊಡೋಂಥವು ಇದ್ದು ಅಂದ್ರೆ ಮತ್ತು ಅವ್ರಿಗೆ ಆನ್ಸರ್ ಮಾಡುವಂಥದ್ದು ನನ್ನ ಕಮೆಂಟ್ ಇದ್ದು ಅಂದ್ರೆ ನಿಜವಾಗ್ಲೂ ನಾನು ಮಾಡ್ತೀನಿ ರೀ. ಯಾಕಂದ್ರೆ ಕಮೆಂಟ್ ಅಂತೂ ನೋಡ್ತಿರ್ತೀನಿ ನಾನು, ಎಲ್ಲ ಕಮೆಂಟ್ ಬಗ್ಗೆನೂ ನಾನು ವಿಡಿಯೋ ಮಾಡಬೇಕು ಅಂತಂದ್ರೆ ಹೇಳಬೇಕು ಅಂತಂದ್ರೆ ಆಗಲ್ವಲ್ರಿ ಮೇಡಮ. ಹಾಗಾಗಿ ರೀ ನನಗೂ ಸ್ವಲ್ಪ ಬರೋದಿಲ್ಲ. ಈಗ ನೋಡಿರಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೇಕಂತ ಅನ್ಕೊಳಕತ್ತೀನಿ. ಅಷ್ಟಾಗಲಿ ಮತ್ತು ನನ್ನ ಮಗಳು ಅಮ್ಮ ನಾನು ಒಂದು ರೆಸಿಪಿ ಮಾಡ್ಬೇಕಮ್ಮ ಅನ್ನಕತ್ಲು. ನಾನು ರೆಸ್ಟ್ ಮಾಡ್ಬೇಕಂತ ಅನ್ಬಿಟ್ಟಂದ್ರೆ ಮತ್ತೆ ಆಕೆನಲ್ಲ, ಇಲ್ಲಿ ತಗೋ ನೀ ರೆಸ್ಟ್ ಮಾಡಮ್ಮ, ನಾನು ಎಷ್ಟು ಇದು ಸಾಧ್ಯ ಆಗುತ್ತೆ ಅಷ್ಟು ನಾನು ತೊಗೊಂಡು ಮಾಡ್ಕೊತೀನಿ ತೊಗೊಂಡು. ಹೆಂಗಾಗತ್ತೆ ಅದು, ನನಗೂ ಜೀವ ಮರ ಮರ ಅಂತೈತ್ರಿ, ಪಾಪ ಒಂದೇ ಹುಡುಗಿ ಹೆಂಗೆ ತೊಗೊಂಡು ವಿಡಿಯೋ ತೊಗೊಂಡು ಮಾಡ್ತೈತಿ ಅಂತಂದು. ಈಗ ಆಕೆ ಏನು ರೆಸಿಪಿ ಮಾಡ್ತಾಳೆ ಅದನ್ನು ಮತ್ತೆ ವಿಡಿಯೋ ಹಿಡಿಬೇಕ್ರಿ ನಾವು. ಹಾಗಾಗಿ ನಮ್ಮ ಕೆಲಸ ಜಾಸ್ತಿ ಇರ್ತಾವ್ರಿ. ನಾನು ಯಾರು ವಿಡಿಯೋ ನೋಡಕ್ಕೆ ಹೋಗಂಗಿಲ್ಲ, ನಾನು ಯಾರ್ದು ಬಗ್ಗೆನೂ ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ ರೀ. ನಂದೇನೈತಿ, ನನ್ನ ಮಕ್ಕಳು ನಾನು ಕೂಡಿ ಇಷ್ಟೆಲ್ಲ ಮಾಡ್ಕೊಂಡು ಹೋಗಕತ್ತೀವ್ರಿ. ಇಷ್ಟೆಲ್ಲ ನಾವು ಏನು ಇರ್ತೈತಿ ನಮ್ಮ ಜೀವನದೊಳಗೆ ಅದನ್ನು ನಾನು ತೋರ್ಸ್ಕೊಂತ ಹೊಂಟೀನಿ ಫ್ರೆಂಡ್ಸ್. ಅದಕ್ಕೆಲ್ಲ ನಿಮ್ಮ ಸಾಕಷ್ಟು ನನ್ನ ಫ್ರೆಂಡ್ಸಿಂದು ಇದೈತ್ರಿ, ನನ್ನ ಸಹಕಾರ ಐತಿ, ನಂಗೆ ಸಪೋರ್ಟ್ ಐತ್ರಿ, ಅಷ್ಟು ನನಗೆ ಖುಷಿ ಐತ್ರಿ. ಅಷ್ಟು ಮಾತ್ರ ನನಗೆ ಸಾಕ್ರಿ. ಮತ್ತೆ ನಿಮ್ದು ಎಲ್ಲರ ಸಪೋರ್ಟ್ ನಮ್ಮ ಮೇಲೆ ಇರಲಿ ಅಂತಂದು ನಿಮ್ಮಲ್ಲಿ ಕೇಳ್ಕೊತೀನಿ ರೀ. ಮತ್ತು ನಿಮ್ಮ ಫ್ರೆಂಡ್ಸಿಗೆ, ರಿಲೇಟಿವ್ಗೆ ಎಲ್ಲರಿಗೂ ನನ್ನ ವಿಡಿಯೋ ಶೇರ್ ಮಾಡಿರಿ. ಇಲ್ಲಿ ನೋಡ್ರಿ, ಇದು ಪೈನಾಪಲ್ ರೀ. ಆಮೇಲೆ ಕಡೆ ಕರ್ಬೂಜ ಹಣ್ಣು, ಯಾರ ಕಮೆಂಟ್ ಮಾಡಿದ್ರೆ ಕರ್ಬೂಜ ಅಂತಾರೆ ಅವಕ್ಕ ಅಂತಂದು. ಕರ್ಬೂಜ ಹಣ್ಣು, ಆಮೇಲೆ ಕಡೆ ಕಲ್ಲಂಗಡಿ ರೀ. ಕಲ್ಲಂಗಡಿ ಒಂದು ಅರ್ಧ ಮಸೀತಿಗೆ ಹೆಚ್ಚಿ ಕಟ್ ಕಸ್ಬೇಕು ರೀ. ಮತ್ತು ನನಗೆ ಫಾಲೂದ ಮಾಡೋಕೆ ಹಾಲು ಬೇಕಾಯ್ತು ರೀ, ಅದು ಒಂದೆರಡು ಪ್ಯಾಕೆಟ್ ಹಾಲು ಬೇಕು ನನಗೆ. ಮತ್ತು ಚಾಕ್ ಅದು ಬೇಕಲ್ಲ ರೀ, ಹಾಗಾಗಿ ತೊಗೊಂಬಂದ್ವಿ. ಮತ್ತು ಮೊಸರು ಪ್ಯಾಕೆಟ್ ರೀ.
ಮೊಸರಿನ ಪ್ಯಾಕೆಟ್ ಎರಡು ರೀ. ಹುಡುಗರು ರೋಜಾ ಅದು ಬಿಟ್ಟಿದ ಮೇಲೆ ಮೊಸರದು ತಿಂತಾರ ಅಂತ ಹೇಳಂದ್ರಿ. ಅನ್ನ ಮೊಸರದು ಉಣ್ತಿರ್ತಾವ್ರಿ. ಇಷ್ಟು ಹೋಗಿ ತರ್ಸಿಸಿದ್ರಿ. ಈಗ ಇವನ್ನ ನಮ್ಮ ಸುಲ್ತಾನ್ ಕಡೆಯಿಂದ ತರ್ಸಿಸಿದ್ವಿ ರೀ. ಬೇಕಲ್ರಿ ಮಸ್ತ್ ಮಸೂತಿಗೆ ಅದೆಲ್ಲ ಕೊಡಾಕ, ಹಾಗಾಗಿ ನೋಡ್ರಿ ಮೊಸರಿನ ಪ್ಯಾಕೆಟ್ ಅದೆಲ್ಲ ತೊಗೊಂಬಂದು ಕೊಟ್ಟು ಮತ್ತೆ ನಮ್ಮ ಸುಲ್ತಾನ ಎದ್ರಾಗಿಂತ ತರಿಸ್ತಾನೆ ನಿಮ್ಮ ಸುಲ್ತಾನ ಅಂತ ಹೇಳ್ತಾ ಇರಲ್ರಿ. ಅದಪ್ಪ ಅದು ಜೆಪ್ಟೋ ಅಂತ ನೋಡ್ರಿ.
ಜಪ್ಟು
ಈಗ ನೋಡ್ರಿ ಇಷ್ಟು ಐಸ್ ಕ್ರೀಮ್ಗೆ ಎಷ್ಟು ಕೊಡ್ತು?
ನೂರ ಏಳು ರೂಪಾಯಿ.
ನೂರ ಏಳು ರೂಪಾಯಿನ ಇದಕ್ಕೆ? ಹಾಂ, ಹೌದನಾ?
ಹೊರಗೆ ತೊಗೊಳಕ್ಕೆ ಹೋದ್ರೆ ಮುನ್ನೂರು.
ಹಾಂ, ಇದು ನೂರ ಏಳು ರೂಪಾಯಿಗೆ ಈಗ ಬಂತು ನೋಡ್ರಿ. ನಾನು ಫಾಲೂದ ಮಾಡ್ಬೇಕಂತ ಹೇಳಿದ್ನಲ್ರಿ, ಹಾಗಾಗಿ ಅವ್ನು ಬಂದ ತಕ್ಷಣ ಹೇಳಿದ್ರಿ ನಾವು, ಸುಲ್ತಾನ್ ನೋಡಪ್ಪ ಇದು ಒಂದಿಷ್ಟ ಅಂತಂದು. ಅವ್ನು ನೋಡಿದಾರೆ ನೂರ ಏಳು ರೂಪಾಯಿ, ನೂರ ತೊಂಬತ್ತೈದು ಐತೆ ನಾವು ಹೊರಗೆ ತೊಗೊಳಕ್ ಹೋದ ಸುಲ್ತಾನ್ ಇದು.
ನೂರ ತೊಂಬತ್ತೈದು.
ಹ್ಞೂ, ನೂರ ತೊಂಬತ್ತೈದು ಐತೆ ನಾವು. ಇಲ್ಲಾದ್ರೆ ನಮ್ಗೆ ನೂರು ರೂಪಾಯಿದಾಗ ಸಿಕ್ತು ನೋಡ್ರಿ ಇದು. ಹ್ಞೂ, ತೊಗೊಂಬ ಕಟಾರ್ ಹಾಕೊಬರ್ರಿ ನೀನು ದಾದಾಜಿಗೆ ಒಂದಿಷ್ಟು.
ಏ ನೀವು ಮಾಡುವ ರೆಸಿಪಿ.
ಅಯ್ಯ, ನನಗೆ ಒಂದು ಸ್ವಲ್ಪ ಆದ್ರೆ ಸಾಕು ತಮ್ಮ ಬಿಸಿ ಐಸ್ ಕ್ರೀಮ್ ತಂಬಿಲ್ಲ ರೀಪ. ಇವನ್ ತಂಬಿಲ ಒಟ್ಟಿಗೆ ತಂಬಿಲ್ಲ ಒಟ್ಟಿಗೆ ಚಮಚ ತಂಬಿಲ್ಲ ಅವ್ನಿಗೆ ಹಾಕ್ಕೊಡ್ತೀನಿ. ಈಗ ಫಲೂದ ಮಾಡಕ್ಕೆ ಹಾಲು ಬಿಸಿಡೋಣ ನಾವು. ಇದು ನನ್ನ ಸ್ಟೈಲ್ ಒಳಗೆ ಫಲೂದ ಮಾಡಕತ್ತೀನಿ ರೀಪ ನಾನು.
ಅಂಗಡಿ ಸ್ಟೈಲ್ ಅಲ್ಲ.
ನಾನು ನಾವು ಅಂಗಡಿ ಸ್ಟೈಲ್ ಅಲ್ರಿ, ರೆಸ್ಟೋರೆಂಟ್ ಅದ್ರಲ್ಲಿ ಎಲ್ಲೆಲ್ಲಿ ಮಾಡಿರ್ತಾರಲ್ರಿ, ಅಲ್ಲಿ ನಾವು ಹೋಗಿರ್ತೀವಲ್ಲ ಅಲ್ಲಿ ಮಾಡಿರ್ತಾರ ಆ ಥರ ಅಲ್ಲ ಇದು. ಇದು ನನ್ನ ರೀತಿ ಒಳಗೆ ನನ್ನ ಸ್ಟೈಲ್ ಒಳಗೆ ನಾನು ಮಾಡಾಕತ್ತೀನಿ ರೀ. ಮತ್ತು ನೀವು ಹೆಂಗೆ ಮಾಡಬೇಕಾಗಿತ್ತು ಅಂತಂದು ಹೇಳಿದ್ರೆ ನಾನು ಕಮೆಂಟ್ ಮಾಡಿ ಹೇಳ್ರಿ, ನೆಕ್ಸ್ಟ್ ಟೈಮ್ ಮಾಡ್ತೀನಿ ರೀ. ಮತ್ತೆ ಯಾಕಂದ್ರೆ ಈಗ ನಾವು ರೋಜಾ ಇರ್ತೀವಿ ಮತ್ತು ಹಾಲನ್ನು ಸ್ವಲ್ಪ ಸಾಕಷ್ಟು ತರಿಸ್ಬಿಟ್ಟೀನಿ ರೀ. ನೀವು ಹೇಳಿದ್ನಂದ್ರೆ ನಾನು ಮಾಡ್ತೀನಿ ರೀ ಆ ಥರ ರೀ. ಇದ್ರೊಳಗೆ ಸ್ವಲ್ಪ ಇದು ರೀ ಕಸ್ಟರ್ಡ್ ಪೌಡ್ರಿ.
ಕಷ್ಟಪಟ್ಟು ತೊಗೊಂಬರ್ಬೇಕು ಮಮ್ಮಿ ಮತ್ತೆ ಏನಾದ್ರು.
ಹೌದು, ಹ್ಞೂ ಇದನ್ನು ಸ್ವಲ್ಪ ಹಾಕಿ ಹಾಲು ಹಾಕಿ ಮಿಕ್ಸ್ ಮಾಡೋಣ ಆತ ನಮ್ಮ ಇದ್ರಾಗ ಅದು.
ಅದಕ್ಕೆ ಹೇಳ್ದೆ ನಾನು.
ಇನ್ನೊಂದು ಸ್ವಲ್ಪ ಆದ್ರೆ ಸಾಕು. ಹಾಂ, ಇಷ್ಟಾದ್ರೆ ಸಾಕು ನನಗೆ.
ಹ್ಞೂ
ಇದಕ್ಕೊಂದು ಸ್ವಲ್ಪ ಹಾಲು ಹಾಕ್ತೀನಿ ರೀ.
ಹಾಲು ಹಾಕಿ ಮಿಕ್ಸ್ ಮಾಡ್ಬೇಕೇನದು?
ಹ್ಞೂ, ಮಿಕ್ಸ್ ಮಾಡಿ ಇಡ್ಬೇಕು ಅದನ್ನು. ಸ್ವಲ್ಪ ಗಟ್ಟಿ ಬೇಕು ನನಗದು, ಹಾಗಾಗಿ
ಹ್ಞೂ ನಾವು ನಮ್ಮ ಮಮ್ಮಿ ಹೊರಗೆ ಹೋದಂದ್ರೆ ಫಾಲೂದಾನ ತಿನ್ನೋದ್ರಿ. ಈಗ ಮನ್ಯಾಗ ಮಾಡತ್ತಾರ.
ಮನ್ಯಾಗ ಮಾಡಾಕತ್ತೀನಿ ತಡಿ ಇವತ್ತು. ಇದು ಕತ್ರಿಯಲ್ಲಿ ಇಟ್ಬಿಡಮ್ಮ.
ಹ್ಞೂ ಹ್ಞೂ
ಹಾಲಿಂದ ಕಟ್ ಮಾಡಿದೆ ಅದನ್ನ ಈ ಥರ ಮಿಕ್ಸ್ ಮಾಡಿ ಇಡನ್ರಿ, ಇದು ಗಂಟು ಇರ್ಲಾರ್ದಂಗೆ.
ಗಂಟಿತ್ತಂದ್ರೆ ಹಾಲು ಎಲ್ಲ ಗಂಟೆ ಗಂಟೆ ಆಗಿಬಿಡ್ತೈತ್ರಿ ಅದು.
ಹ್ಞೂ, ಕೇಸರಿ ಇತ್ತಂದ್ರೆ ಒಂದು ಸ್ವಲ್ಪ ಹಾಲಿನೊಳಗೆ ಹಾಕ್ಕೋಬೋದು ರೀ ನೀವು ಇದ್ರೊಳಗೆ ರೀ. ಏ ತಳ ಹಿಡಿತಾವ ನೋಡಮ್ಮ ಇವು ಹಾಲು.
ಐ ತಳ ಹಿಡಿತೈತೆ ಮಮ್ಮಿ ಹಾಲು.
ಹ್ಞೂ, ತಳ ಹಿಡ್ದಾವ ನೋಡಿ. ನಾನು ಶಾವಿಗೆ ಇವನ್ನ ತೊಗೊಂಡೇನಿ ಆಗಲೇ ನಾನು ಅಮ್ಮಾಗ ಮಾಡಿಕೊಟ್ಟಿದ್ವಲ್ರಿ, ಅದ್ರಾಗ ಇನ್ನೊಂದಿಷ್ಟು ತೆಗೆದ್ನೆಲ್ಲ ಇವನ್ನ ಹಾಕೊಂಡ್ಬಿಡ್ತೀನಿ. ದಪ್ಪನ ಹಾಕ್ಬೇಕು ರೀ, ಮತ್ತು ಇವು ಕೆಟ್ಟು ಹೋಗ್ಬಿಡ್ತಾವೆ ಇನ್ನು ಹಂಗೆ ಇಟ್ನಿ ಅಂದ್ರೆ, ಅದಕ್ಕೆ ಇವನ್ನ ಹಾಕೊಂಡ್ಬಿಡ್ತೀನಿ ರೀ. ದಪ್ಪನೂ ಇದ್ದು ಶಾವಿಗೆ ನನ್ನ ಕಡೆ, ಆದರೆ ಬೇಡ ರೀ. ಮತ್ತು ಇವನ್ನ ಏನು ಮಾಡ್ಬೇಕು, ತುಪ್ಪ ಹಚ್ಚಿ ಹುರಿದವು ಅವನ್ನ ಹಾಕೊಂಡ್ಬಿಡ್ತೀನಿ. ಇದಕ್ಕೀಗ ಸ್ವಲ್ಪ ಸಕ್ಕರೆ ಹಾಕೊಳ್ಳೋಣ ರೀ. ಸಕ್ಕರೆ ಹಾಕಿ ಮಿಕ್ಸ್ ಮಾಡೋಣ ರೀ. ಅಮ್ಮಗನ ಐಸ್ ಕ್ರೀಮ್ ಹಾಕೊಟ್ಟು ಹೆಂಗಿತ್ತಮ್ಮ ಐಸ್ ಕ್ರೀಮ?
ಐಸ್ ಕ್ರೀಮ್ ಮಸ್ತ್ ಇತ್ತು ಬೇ, ಮುಂಜಾನೆದ್ದೆಲ್ಲ ತಗಾಕತ್ತೀನಿ.
ಚಲೋ ಐತದಿಲ್ಲ ರೀ.
ಹಾಂ
ಅಮೂಲ್ ಐಸ್ ಕ್ರೀಮ್ ಅಂತ್ರಿ ಅದು, ಸುಲ್ತಾನ ಆರ್ಡ್ರ್ ಮಾಡಿದ್ದಮ್ಮ ಅದನ್ನು.
ಹಾಂ
ಹ್ಞೂ ನಮ್ಗೆ ಫಾಲೋದಾಗ ಬೇಕಾಯ್ತು ರೀ ಸ್ವಲ್ಪ, ಒಂದು ಐದು ರೂಪಾಯ್ದು ಕಟ್ಟು ಕಪ್ ಸಿಗೋದಿಲ್ಲ ರೀ, ಅಷ್ಟಾರು ಸಾಕಾಗಿತ್ತು ನನಗೆ.
ಹಾಂ ಹಾಂ
ಎಲ್ಲರೂ ತಿನ್ವಲ್ರಕ್ಕ ಅಂತ ದೊಡ್ಡದು ತರಿಸ್ಬಿಟ್ಟಿರಿ ಅದನ್ನ.
ಹೌದನ?
ಚಲೋ ಆಯ್ತಿಲ್ಲ ರೀ, ತಣ್ಣಗೆ ಆಯ್ತಿಲ್ಲ ರೀ ಹೊಟ್ಯಾಗ ರೀ.
ಎಲ್ಲಾರ್ಗೆ ಚಲೋ ಆತದ, ಭಾರಿ ಆತ.
ಹಾಂ ಕರೆಕ್ಟ ನಮ್ಮ ಸಕ್ಕರೆದು. ಈಗ ಒಂದು ಶಾವಿಗೆ ಹಾಕೊಂಬಿಡೋಣ. ನಿಮ್ಮ ಕಡೆ ದಪ್ಪ ಶಾವಿಗೆ ಇದ್ರೆ ದಪ್ಪನೂ ಹಾಕ್ಕೊಳ್ರಿ, ನಾನು ಇವು ಕೆಡ್ತಾವಿನ್ನ ಅನ್ನೋದಕ್ಕೆ ಇವನ್ನ ಹಾಕೊಂಡೇನಿ ರೀ.
ಮತ್ತೆ ಮಿಕ್ಸ್ ಮಾಡ್ಬೇಕೇನು ಮಮ್ಮಿ?
ಹ್ಞೂ ಮಿಕ್ಸ್ ಮಾಡ್ಬೇಕ್ರಿ ಇದನ್ನ. ಈಗೇನು ಮಾಡಬೇಕು ಅಂತ ಹೇಳಿದ್ರೆ, ನಾವೇನು ಕಸ್ಟರ್ಡ್ ಪೌಡ್ರ್ ಇಟ್ಟಿವಲ್ರಿ, ಇದನ್ನು ಕಲಸಿಟ್ಟಿನಲ್ರಿ, ಅದನ್ನು ಹಾಕೊಂಬಿಡೋಣ ರೀ. ಸ್ವಲ್ಪ ಗಟ್ಟಿ ಬೇಕು ನನಗದು, ಅದಕ್ಕೆ ಅದನ್ನು ಹಾಕೊಳ್ಳೋದ್ರಿ. ಈಗ ಮಿಕ್ಸ್ ಮಾಡೋಣ. ಇಲ್ಲಿ ನೋಡಿರಿ, ಈಗ ಗ್ಯಾಸ್ ಆಫ್ ಮಾಡಿ ನಾನು. ಇಷ್ಟು ಈ ಥರ ನಮ್ಗೆ ತಿಕ್ನೆಸ್ ಇದ್ರೆ ಸಾಕ್ರಿ. ಅದೇ ರೀ, ಇದು ತಣ್ಣಗಾಗಲ್ರಿ. ಇದು ತಣ್ಣಗಾಗ ಮಟ್ಟ ಅಂದ್ರೆ ಅಲ್ಲಿ ಆರಿಫ ಹಣ್ಣದು ಕಟ್ ಮಾಡಕತ್ತಾಳ್ರಿ. ಸೇಬು ಹಣ್ಣು, ದಾಳಂಬ್ರಿ ಹಣ್ಣು, ಕರ್ಬೂಜ ಹಣ್ಣು ರೀ, ದ್ರಾಕ್ಷಿ ಹಣ್ಣು, ಇಷ್ಟು ಹಣ್ಣು ಹಾಕ ಹಾಕ್ತೀನಿ ರೀ ಈಗ ಅದಕ್ಕೆ ನಾನು. ಇವಾಗ ನೋಡ್ರಿ, ಬಿಸ್ಮಿಲ್ಲಾ ಅಂತೇಳಿ ಅಂದ್ರೆ ನಾವು ಫಾಲೂದ ರೆಡಿ ಮಾಡ್ಕೊಳ್ಳೋಣ ರೀ. ನನ್ನ ಸ್ಟೈಲ್ ಒಳಗೆ ಅಂತ ಏನ್ರಿ ನಾನು.
ಹ್ಞೂ ಏನು ಮಾಡೈತಿ ಮಮ್ಮಿ? ಬಾಟ್ಲಿ ಹಾಕತಿ ಅಲ್ಲ,
ನೀವು ಸುಮ್ಮನೆ ಇದು ಮಾಡಬೇಡ.
ಹೆದರ್ಸ್ಬೇಡ.
ಹಾಂ, ಇದು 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 ರೂಹ್ ಅಫ್ಜಮ್ಮ ಇದು.
ಹಾಂ
ಹ್ಞೂ ಇದನ್ನು ಮುಚ್ಚಿಟ್ಬಿಡೋಣ ಸೈಡ್. ಆಮೇಲೆ ಕಡೆ ಇದು ಕಾಮ್ ಕಸ್ತೂರಿ ಬೀಜಮ್ಮ ಇದು. ಇದು ಕಾಮ್ ಕಸ್ತೂರಿ ಬೀಜವು.
ಸಾಕು ಬಿಡ.
ಹ್ಞೂ ಸಾಕು. ಈಗ ನಾನು ಮಾಡ್ದಂಥ ಕಸ್ಟರ್ಡ್ ಮಿಲ್ಕ್ ಹಾಕೋಣ ಇದ್ರೊಳಗೆ.
ಕೆನಿ ನೋಡೋದಕ್ಕೆ ಹೆಂಗೆ ಬಂದೈತಿ. ಹ್ಞೂ ಹೊಸ ಗ್ಲಾಸದ ಓಪ್ನಿಂಗ್ ಎರಡು ಸಲ ಆಗೈತಿ ಈಗ.
ಹ್ಞೂ ಕಸ್ಟರ್ಡ್ ಮಿಲ್ಕ್ ಹಾಕಿದ್ವಿ. ಮತ್ತು ಇವಾಗ ಸ್ವಲ್ಪ ಫ್ರೂಟ್ಸ್ ಹಾಕೋಣ ಅದ್ರೊಳಗೆ.
ಹ್ಞೂ
ಇದ್ದಂಥ ಫ್ರೂಟ್ಸ್ ಇದ್ರೊಳಗೆ ಹಾಕೋಣ, ಯಾವ ಇರ್ತಾವ ಮನೆಯೊಳಗೆ ಅವನ್ನ.
ಸೇಬು, ಸಕ್ಕರೆ ಹಣ್ಣು, ಆಮೇಲೆ ದ್ರಾಕ್ಷಿ, ದಾಳಂಬ್ರಿ
ಮತ್ತು ಈಗೇನು ಮಾಡೋಣ, ಮತ್ತು ನಾವು ಹ್ಞೂ ಕಸ್ಟರ್ಡ್ ಮಿಲ್ಕ್ ಹಾಕೋಣ.
ಮತ್ತು ಕಸ್ಟರ್ಡ. ಫಾಲೋದ ಮಸ್ತ್ ಆಗತೈತಿ ಮಮ್ಮಿ.
ಹ್ಞೂ ಕಸ್ಟರ್ಡ್ ಮಿಲ್ಕ್ ಹಾಕಿ ಈ ಥರ. ಈಗ ಅದ್ರ ಮೇಲೆ ಏನು ಮಾಡೋಣಪ್ಪ ಅಂದ್ರೆ ನೋಡಿರಿ, ಕೆನೆ ಐತ್ರಿ ಇಲ್ಲಿ.
ಕೆನಿ ಬಂದೈತೆ ಅಷ್ಟ.
ಹಾಂ, ಮಲೈ ರೀ, ಮಲೈ ಅಂತಾರಲ್ರಿ, ಅದನ್ನ ಹಾಕೊಳ್ಳೋಣ ರೀ.
ಮಲ ಇನ್ನೂ ಟೇಸ್ಟ್ ಆಕೈತೆ ಬಿಡೋದು.
ಹ್ಞೂ ಟೇಸ್ಟ್ ಆಗುತ್ತೆ. ಈಗ ಏನು ಮಾಡೋಣ ಅಂದ್ರೆ ಐಸ್ ಕ್ರೀಮ್ ಹಾಕೊಂಬಿಡೋಣ ಇದ್ರ ಮೇಲೆ.
ಐಸ್ ಕ್ರೀಮ್ ಡಬ್ಬ ಡಬ್ಬಿ ಹಾಕೋಬೇಡ್ರಿ, ಐಸ್ ಕ್ರೀಮ್ ಅಷ್ಟು ಹಾಕೋರಿ.
ಹ್ಞೂ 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 ಈಗ ಇದ್ರ ಮೇಲೆ ಹೆಂಗೆ ಹಾಕ್ಲಿ ಮ್ಯಾಗನ
ಹಂಗಾಕ
ಹಿಂಗೆ ಡಬ್ ಡಬ್ ಬಿಡ್ಬೇಕಲ್ಲ, ಹಂಗೆ ಡಬ್ ಬಿಡಾಕಿದ.
ಹೆದರತಾಳ್ರಿ ನಮ್ಮ ಮಮ್ಮಿ. ಹ್ಞೂ
ಈಗ ಅದನ್ನು ಹಾಕಿ ಇದ್ರ ಮ್ಯಾಗಿಂದ ಹಾಕೊಂಡು.
ಅರ್ಶ್ಯ ನೋಡಿದ್ಲ ಬಿಡೋದನೇ ಇಲ್ಲ ಈಗ ಇದು.
ಹಾಂ,
ಅರ್ಶ್ಯ ನೋಡಿದ್ಲಪ್ಪ ಅಂದ್ರೆ ಬಿಡೋದನೇ ಇಲ್ಲ.
ಟೂಟಿ ಫ್ರೂಟಿ ರೀ ಇದು, ಇದು ಟೂಟಿ ಫ್ರೂಟಿ ರೀ. ಇವು ಮನೆಗಿದ್ದಂಥ ಡ್ರೈ ಫ್ರೂಟ್ಸ್ ರೀ. ನಿಮ್ಮ ಕಡೆ ಏನಿರ್ತಾವೆ ಅವು ಡ್ರೈ ಫ್ರೂಟ್ಸ ಹಾಕೋಬೋದು ರೀ ಇದ್ರೊಳಗೆ. ಡ್ರೈ
ವಾವ್, ಮಸ್ತ್ ಆತು ಬಿಡುವ ಮಮ್ಮಿ, ಮಸ್ತ್ ಆತ
ಹ್ಞೂ ಮಸ್ತಾತ ನೋಡ್ರಿಪ್ಪ. ನನ್ನ ಸ್ಟೈಲ್ ಒಳಗೆ ನಾನು ಮಾಡಿದಂಥ ಫಾಲೂದ ಹೆಂಗೆ ಅನ್ನಿಸ್ತಾ ಅಂತೇಳಿ ಅಂದು ನೀವು ಕಮೆಂಟ್ ಮೂಲಕ ನನಗೆ ಹೇಳಬೇಕು ಫ್ರೆಂಡ್ಸ. ಮತ್ತು ಚೇಂಜ್ ಮಾಡಬೇಕು, ಈ ಥರ ಮಾಡ್ಬೇಕಾಯ್ತಂದರೆ ಖಂಡಿತವಾಗ್ಲೂ ನಾನು ಮಾಡ್ತೀನಿ. ನೀವು ಹೇಳ್ರಿ, ರೆಸಿಪಿ ಸಮೇತ ನನಗೆ ಕಳಿಸ್ಬೇಕ್ರಿ, ಮತ್ತು ಅಂದ್ರೆ ನನಗೆ ಗೊತ್ತಾಗುತ್ತೆ ರೀ. ರೆಸಿಪಿ ಸಮೇತ ನೀವು ಹೇಳ್ರಿ, ನಾನು ಮಾಡ್ತೀನಿ. ನಿಮ್ಮ ಹೆಸರು ತೊಗೊಂಡು ಇವ್ರು ಈ ಥರ ಮಾಡಿರಿ ಅಂತ ಹೇಳ್ಯಾರ ಅಂತೇಳಂದು ನಾನು ಮಾಡ್ತೀನಿ ರೀ. ನೋಡಿರಿ ಹೆಂಗಾಯ್ತಾರಿಪ್ಪ.
ಮಸ್ತ್ ಆತ.
ಹ್ಞೂ ಇಲ್ಲಿ ನೋಡ್ರಿಪ್ಪ, ಫಾಲೂದ ಮಾಡಿದಿರಿ. ಮತ್ತೆ ಇಬ್ಬರು ಟೇಸ್ಟ್ ಮಾಡಕತ್ರಿ. ಹೆಂಗಾಗೈತೆ ಸುಲ್ತಾನ? ಅದನ್ನ ಹಿಂಗೆ ಮಾಡ್ಬೇಕು. ಇದ್ರ ತಾಟ್ನ ಇಟ್ಕೊ ನೀವು, ಈ ತಾಟ್ನೊಳಗೆ ಕೆಳಗೆ ತಾಟಿನ ತಗೋ, ಇಲ್ಲ ಐತೆ ತಗೋ, ಇದನ್ನ ಇದು ತಾಟ್ ತಗೋ. ಹ್ಞೂ ಅದನ್ನ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ. ಕೆಳಗೆಲ್ಲ ಹಾಕಿದ್ದು ಹಣ್ಣು ಪಣ್ಣು ಎಲ್ಲ ಐಸ್ ಕ್ರೀಮ್ ಗಿಸ್ಕ್ರೀಮ್ ಎಲ್ಲ ಕುಡಿಸ್ಬೇಕು ಅದನ್ನು. ಹೆಂಗೈತೆ ಅರ್ಷಿ? ಚಲೋ ಐತೆ. ಹಾಂ, ನಮ್ಮ ಅರ್ಷಿಯನು ಯಾಕೋ ಸುಸ್ತು ಅನ್ನಕತ್ತಿಲ್ರಿ, ಹಂಗಾಗಿ ಈಕಿಗೆ ಬೇಡ ಅಂತ ಹೇಳಿದ್ರು ಒಂದು ವಾರ ಬೇಡ ಬಿಡಮ್ಮ ಅಂತಂದು ಹೇಳಿದೆ. ಆಕಿ ಯಾಕೋ ಕೈ ಕಾಲು ನೋಸಾಕತ್ತಮ್ಮ, ನಂದು ಯಾಕೋ ನಡ ನೋಸಾಕೈತೆ ಅನ್ನಕತ್ತ. ಆಕಿ ಸ್ವಲ್ಪ ಏನಾರ ಪೌಷ್ಟಿಕ ಆಹಾರ ಅಂತದ್ದು ಮಾಡ್ಬೇಕಾಗೈತ್ರಿ. ಈಗ ಈಗ ಸ್ವಲ್ಪ ಮನೆಯೊಳಗೆ ಕೊಬ್ಬರಿ ಗಿಬ್ರಿ ಐತಿ, ಅವು ಒಂದು ಸ್ವಲ್ಪ ಲಡ್ಡು ಗಿಡ್ಡು ಮಾಡ್ತೀನಿ ರೀ.
ಹ್ಮ್
ಡೈಲಿ ಒಂದೊಂದು ಮತ್ತೆ ತಿನ್ವಲ್ಲಕ್ರಿ. ಚಲೋ ಆಗೈತಪ್ಪ.
ಹ್ಮ್
ಹ್ಞೂ ಹಿಂಗೆ ಕೆಳಗಿಂತ ಕೈಡ್ರಿ, ಶಾವಿಗೆ ಗಿವಿಗೆ ಐತಲ್ಲ ಅದೆಲ್ಲ ಮಿಕ್ಸ್ ಆಗ್ಬೇಕದು ಪೂರ. ಹ್ಞೂ, ಇಲ್ಲ ಅರ್ಶಿಯ ಕೈ ಆಡಕತ್ತಾಳ, ಹಂಗೆ ಕೈ ಆಡ್ಬೇಕು ಅದನ್ನ.
ಹ್ಮ್
ಹ್ಞೂ ಆ ಥರ ಕೈ ಆಡ್ಬೇಕು. ಪೂರ ಮಲೈನ ಆಗೈತೆ ಅದು ಇದು ಶಾವಿಗೆದು.
ಮಸ್ತ್ ಆಗೈತೆ.
ಹ್ಞೂ ಹಣ್ಣು ಗಿಣ್ಣೆಲ್ಲ ಕೂಡ ಇದು ಮಾಡ್ಕೊರಿ. ಹೀಗಿಲ್ಲ ರೀಪ ನೆಲ ಒರ್ಸಕತ್ರಿ. ಈಗ ಸರ್ ನಮಾಜ್ ಮಾಡ್ಕೊಳ್ಳೋಣ್ರಿ ನಾವು. ಅಲ್ಲಿ ಒಳಗಿಂದ ಒರ್ಸಕತ್ತಾಳ್ರಿ. ನೊಣ ಒಂದು ಮೊದ್ಲ ನಮ್ಮ ಮನೆಯೊಳಗೆ ಮೀನಕ್ಕೆ ನೊಣ ಜಾಸ್ತಿ ರೀ. ಈಗ ಒಂದು ಸ್ವಲ್ಪ ಹಣ್ಣು ಪಣ್ಣು ಅವು ಏನು ಹೆಚ್ಚೋದು ಮಾಡೋದು, ಸಕ್ರೆ ಪಕ್ರೆ ಚೆಲ್ಲಾಡಿದಂದ್ರೆ ಮತ್ತಷ್ಟು ನೊಣ ಜೊಯ್ಯನ್ ಹಾಕತ್ಬಿಡ್ತಾವೆ. ಒರೆಸ್ಲಿಲ್ಲ ಅಂತ ಹೇಳಿದ್ರೆ ನಾವು ಡೈಲಿ ಇದನ್ನಾಗಂಗಿಲ್ಲ ರೀ. ಡೈಲಿ ಇಷ್ಟು ಇರೋದರಿದ ತಂಪೈತಿ.
ಇನ್ನ ನಮ್ಮ ಮನೆ ಸ್ವಲ್ಪ ತಂಪದ
ಹಾಂ, ತಂಪು ಭಾಳ ಐತಿ ನಮ್ಮ ಮನೆ.
ಹೊರಗ ಬಿಸಿಲು. I may be.
ಆ ರೀ ಇಲ್ಲಿ ಕುರಾನ್ ಓದಾಕತ್ತಾಳ್ರಿ. ಈಗ ನಾನು ಕುರಾನ್ ಓದ್ತೀನಿ ರೀ. ಇಲ್ಲಿ ನಮ್ಮ ಸುಲ್ತಾನ ಹಣ್ಣು ಹೆಚ್ಚಿಂದ್ರಿಪ್ಪ, ಮಸತಿ ಕೊಡಾಕ್ರಿ.
ಸಾಕೆ ಮಮ್ಮಿ ಇಷ್ಟೇ.
ಕೊಡು ಇನ್ನೊಂದು ಸ್ವಲ್ಪ, ಇನ್ನೊಂದು ಅರ್ಧ ಹಾಕು. ಸುಮ್ಮನೆ ತಿನ್ನಂಗಿಲ್ಲ ಬಿಡಂಗಿಲ್ಲ, ನೀವು ತಿನ್ರಿ ಅಂತ ಹೇಳಿದ್ರೆ ಕೆಟ್ಟ ಹೋಗ್ಬಿಡುತ್ತೆ. ಮೊನ್ನೆ ನೋಡಿ ಎಷ್ಟೊಂದು ಚೆಲ್ಲಿದ್ರೆ, ಅರ್ಧ ಹಣ್ಣು ಚೆಲ್ಲಿದ್ರೆ ಹೌದಿಲ್ಲ, ಮತ್ತು ಅದಕ್ಕೆ ತಿನ್ರಿಪ್ಪ ಅಂತ ಹೇಳಿದ್ರೆ ಅದ್ರಾಗ ಅದು ಬೆಂಡನ ಆಗ್ಬಿಡುತ್ತಪ್ಪ, ಚಲೋ ಇದಿಲ್ಲ ಇಲ್ಲ.
ಹಾ.
ಹ್ಞೂ ಅದೆಷ್ಟು ಹಾಕಿ ಇದಿಷ್ಟು ನಮಗೆ ಹೆಚ್ಚಿಟ್ಬಿಡಿಯಪ್ಪ. ಹಿಂಗೆ ಹಿಂಗೆ ಹಚ್ಚಿ ಅಲ್ಲ ಹಿಂಗೆ ಹೆಚ್ಚಿಬಿಡು, ನಮ್ಗುನ ಪುಣ್ಯ ಬರುತ್ತೆ ನಿನಗೆ ಅಪ್ಪ. ಈಗ ನಾವು ರೋಜಾ ಬಿಡೋಂಥ ಟೈಮ್ ಆಗಕ್ಕೆ ಬಂತ್ರಿ. ಇಲ್ಲೆಲ್ಲ ಹಾಸಿ ರೆಡಿ ಮಾಡಿ ಆರಿಪ ತೊಗೊಂಬರಕತ್ತಾಳ್ರಿ. ಆಕಿ ಏನೋ ಸ್ನ್ಯಾಕ್ಸ್ ಮಾಡ್ಯಾಳ್ರಿ, ಅವನ್ನ ಎಲ್ಲ ತೊಗೊಂಬರಕತ್ತಾಳ. ಅರ್ಶಿಯ ಪಾಪ ಬಾಂಡೆ ತಿಕ್ಕಾಕತ್ತಾರ, ನಡ ಸಾಕಾಯ್ತು ನಾಕೈತ್ರಿ ಕೂಸು ತಂಬಪ್ಪ. ಇಲ್ಲಿ ಮಸೂತಿಗೆ ಹಣ್ಣು ಕಟ್ಕಸಿದ್ದೀರಿ ನಾವು. ಹ್ಞೂ ತಬ್ರು ಕೊಟ್ಟು ಕಸ್ಯಾರ ನೋಡ್ರಿ, ಖಜೂರು ಕೊಟ್ಟು ಕಸ್ಯಾರ ನೋಡ್ರಿಪ್ಪ.
ಯಾವ
ಈಗ ನಮ್ಮ ನಾನು ಬಂದ್ರಿಪ್ಪ ರೋಜಾ ಬಿಡಾಕ್ರಿ.
इनका गंगोत थे
ಬಾಬಾ ಬರ್ಲಿಲ್ಲ,
गए रोजा सुनने हो गया।
ಅಲ್ಲಿ ಹೋದ್ರನ ಅವ್ರು? ಇಲ್ಲೇ ಕುಂದಿರ್ತಿದ್ರ, ಬರ್ತಾರೇನೋ ವಾಪಸ್ ಬರ್ತಾರೆ, ವಜ್ಜು ಮಾಡ್ಕೊಂಡ್ ಬರ್ತಾರೆ ಬರ್ತಿರ್ಬೇಕು.
मैं रोजा
ನಾವೆಲ್ಲ ರೆಡಿ ಮಾಡಿದ್ವಿ ನೋಡ್ರಿ ಇಲ್ಲಿ. ಹ್ಞೂ
ಫುಲ್ ಮುನ್ನ ನೋಡ್ರಿ ಹೆಂಗ ಕೊಡೋಣ ಹಣ್ಣು.
ಹ್ಞೂ
ಫುಲ್ ರುಜಿ ಆಗ್ತೈತ್ರಿ ಅವ್ನು.
ನಮ್ಮ ಮಳೆಯಾರು ಬಂದ್ರಿ ರೋಜಾ ಬಿಡಾಕ್ರಿ.
ಫುಲ್ ಪ್ಲಾಂಟ್.
ಇಲ್ಲಿ ರೊಟ್ಟಿ ಮಾಡಾಕತ್ತೀನಿ ರೀ ನಾನು. ಅದು ಅನ್ನಕ್ಕೆ ಇಟ್ಟು ಬಂದೆ ಇಲ್ಲಿ ಒಂದಿಟ್ಟು ಬಂದ್ ಮಾಡಿ ಬರ್ಬೇಕಂತಂದು ಹೋದೆ ನಾನು. ಈಕೆ ರೊಟ್ಟಿ ಮಾಡಕ್ಕುಂತ ಇಲ್ಲಿ. ಹೇಳಮ್ಮ ಪಟ ಪಟ ಮಾಡ್ತೀನಿ ಅವ ಹರ್ಷ, ಹೇಳ ಬರೋಬ್ರಿ ಮಾಡ್ತೀನಿ.
ಹಾಂ, ಇಷ್ಟ ಆಯ್ತು ತಗೋ, ನಾ ಮಾಡ್ತೀನಿ.
ಮಾಡ್ತೀಯಾ?
ಹಾಂ ನೋಡು.
ತೆಳ್ಳಗೆ ಮಾಡಂಗಾದ್ರೆ. ಹಾಂ ಅಷ್ಟಿಷ್ಟ ಮಾಡ, ತೆಳ್ಳಗೆ ಮಾಡಮ್ಮ.
ಹಾಂ
ಮಾಡ್ಬೇಕು ಮತ್ತು ಪೂರಾ.
ಹ್ಞೂ
ನೀನು ಅದನ್ನು ತೊಳೆದು ಕರಿ, ನನಗೆ ಎತ್ತಿಡ್ತು ನಾನು. ಹಾಂ ಹ್ಞೂ ಈಗ ಹೋಗಿ ಒಮ್ಮೆ ಮೀನದ್ದು ಸಾಮಾನು ತೊಗೊಂಬಂದಿರಿಪ್ಪ, ಇನ್ನೂ ಅದಾವ್ರಿ ತೊಗೊಂಬರ್ರಿ. ಇವತ್ತು ಅರ್ಶಿ ಮಾಡಿದ ರೊಟ್ಟಿ ತಿಂದು ನನಗೆ ಹೊಟ್ಟೆ ಫುಲ್ ಆಗ್ಬಿಟ್ಟೈತಿ. ಅದ್ರಾಗ ಲೇಟಾಗಿ ಊಟ ಮಾಡಿದ್ನಿಲ್ಲ, ಅದು ಉಂತಿದ್ದೇ ಇಲ್ಲ ನಾನು. ಸುಮ್ಮನೆ ಏನದು ರಜೆ ಬಿಡೋ ಮುಂದೆ ಏನು ತಿಂದಿದ್ದು ಅಷ್ಟೇ ಬಿಟ್ಬಿಡ್ತಿದ್ದೆ. ಇವತ್ತು ನನ್ನ ಮಗಳು ರೊಟ್ಟಿ ಮಾಡ ಅಂತ ಉಂಡೆ ನಾನು. ಹೋಗನ್ರಿ ಈಗ, ಅದಕ್ಕೆ ಅಡ್ಡಾಡಕತ್ತೀರಿ ಒಂದು ಎರಡು ಮೂರು ಸಲ. ಅಂಗಡಿಯಿಂದ ಬಂದು ಬಾಬಾಗೂ ಅಮ್ಮ ಊಟ ಕೊಟ್ಟಿರಿ. ನಮ್ಮ ಬಾಬಾರ್ದು ಊಟ ಲೇಟ್ರಿ, ಅಮ್ಮ ಊಟ ಮಾಡಿದ್ರು. ಅರಿಪ ನೀವು ಒಂದು ಸ್ವಲ್ಪ ಏನು ಉಣ್ಬೇಕಾಯ್ತಮ್ಮ?
ಹ್ಞೂನವ್ವ, ಕಲ್ಲಂಗಡಿ ಎಲ್ಲ ತಿಂದೆ, ಊಟ ಮಾಡಿದೆ.
ಊಟ ಮಾಡಿದೆ ಹೌದನ? ಕಲ್ಲಂಗಡಿ ಹಣ್ಣು ಅಮ್ಮ ಕೊಡ್ಬೇಕಿತ್ತು ಕಣ್ಣ ದಾದಾಜಿಗೆ ಅಮ್ಮ ವಲ್ರಂತ ತಿನ್ಬೇಕಿಲ್ಲ ಕಲ್ಲಂಗಡಿ ಹಣ್ಣ್ರಿ?
ಒಲ್ಲೆಂದಾತು.
ಆಮ ಕಲ್ಲಂಗಡಿ ಹಣ್ಣು ತಿನ್ಬೇಕೈತ್ರಿ, ತುಂಬ್ತ್ರಿ.
ಹಾಂ, ಒಲ್ವಾ ಹೊಟ್ಟೆ
ದರ ನೋಡಿ ಬಿಜಿಯಾಗ್ರಿ ಗಮನ ಮೊಮ್ಮಗಳ್ರಿ,
ಹಾಂ.
ದಾರ ನೋಡಕತ್ತಾರಿ.